ಸ್ನೇಹಿತರೆ, ನಾನು ಈಗ ಒಂದು ಒಳ್ಳೆ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಪ್ಲೇಸ್ ಅನ್ನೋದಕ್ಕಿಂತ ಒಬ್ಬ ವ್ಯಕ್ತಿಯನ್ನ ಭೇಟಿ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ಅವರ ಟೆಕ್ನಿಕಲ್ ಆಗಿ ಏನೇನು ಮಾಡಿದ್ದಾರೆ, ಎಷ್ಟು ಕ್ರಿಯೇಟಿವ್ ಆಗಿ ವರ್ಕ್ಗಳನ್ನ ಮಾಡಿದ್ದಾರೆ, ಇದರ ನಾನು ನಿಮಗೆ ತೋರಿಸ್ಕೊಡ್ತಾ ಬರ್ತೀನಿ. ಯಾವ ಪ್ಲೇಸು, ಯಾರದು, ಯಾವ ಜಾಗ, ಇವೆಲ್ಲವನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಬನ್ನಿ ಸ್ನೇಹಿತರೆ, ನಾನೀಗ ಹಾಸನದಲ್ಲಿ ತಣ್ಣೀರಳದಿಂದ ಹೋಗ್ತಾ ಇದ್ದೇನೆ. ಅವ್ರ ಪ್ಲೇಸು ಇಲ್ಲಿಂದ ಸುಮಾರು ಒಂದು 3 ಕಿಲೋಮೀಟರ್ ಇದೆ. ಆ 3 ಕಿಲೋಮೀಟರ್ ರೀಚ್ ಆದ ನಂತರ ಆ ಪ್ಲೇಸ್ ಎಲ್ಲಿ, ಅವ್ರ ಶಾಪ್ ಎಲ್ಲಿದೆ, ಅವ್ರು ಏನೇನು ತಯಾರಿ ಮಾಡ್ತಾರೆ, ಅವ್ರಿಗೆ ಇನ್ಸ್ಪಿರೇಷನ್ ಏನಾಗಿತ್ತು, ಇವೆಲ್ಲವನ್ನ ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಬನ್ನಿ ಹೋಗೋಣ. ಸ್ನೇಹಿತರೆ, ಫೈನಲ್ ಆಗಿ ನಾವು ರೀಚ್ ಆಗಿರುವಂಥದ್ದು ಸಮೀರ್ ಜನರಲ್ ಇಂಜಿನಿಯರಿಂಗ್ ವರ್ಕ್ ಅವರ ಅಂಗಡಿ ಮುಂಭಾಗಕ್ಕೆ ಬಂದಿದ್ದೀವಿ. ಸ್ನೇಹಿತರೆ, ಈಗ ನಾನು ಇವರ ಶಾಪ್ ಒಳಗಡೆ ಹೋಗ್ತಾ ಇದ್ದೇನೆ. ಈಗಾಗಲೇ ಇವರು ಕೆಲಸ ಮಾಡ್ತಾ ಇದ್ರು. ಏನೇನು ಕೆಲಸ ಮಾಡ್ತಾ ಇದ್ದಾರೆ ಇವೆಲ್ಲ ನಿಮಗೆ ಡೀಟೇಲ್ ನಾನು ಇವ್ರ ಮುಂದೆ ತಿಳಿಸ್ಕೊಡ್ತೀನಿ. ಫಸ್ಟು ಇವರ ಶಾಪನ್ನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಭಾಳಷ್ಟು ಹೆಲ್ಪ್ ಆಗಿದೆ ಇವರಿಂದ. ಸೊ ಹಾಗಾಗಿ ನನಗೊಂಚೂರು ಇನ್ಸ್ಪಿರೇಷನ್ ಆದರು ಇವರು. ಸೊ ಹಾಗಾಗಿ ಇವರ ಶಾಪನ್ನು ಒಂದ್ಸರಿ ಭೇಟಿ ಕೊಟ್ಟು ಏನೇನು ಮಾಡ್ತಿದ್ದಾರೆ, ಯಾಕೆ ಇವರಿಗೆ ಈ ಥರದಾದಂಥ ಆಲೋಚನೆ ಬಂತು, ಈ ಥರದಾದಂಥ ಇನ್ವೆನ್ಷನ್ ಯಾಕೆ ಮಾಡಬೇಕು ಅನ್ನಿಸ್ತು, ಒಂದು ವರ್ಕ್ಶಾಪ್ ಇಟ್ಟು ವರ್ಕ್ಶಾಪ್ ಕೆಲಸಗಳನ್ನು ಬಿಟ್ಟು ಬೇರೆ ರೀತಿಯಾದಂತಹ ಕೆಲಸಗಳನ್ನು ಯಾಕೆ ಇವರು ಮಾಡಲಿಕ್ಕೆ ಇಷ್ಟಪಟ್ಟರು, ಇವೆಲ್ಲ ಕಂಪ್ಲೀಟ್ ಡೀಟೇಲನ್ನು ನಾನು ಸಮೀರ್ ಬೈ ಅವ್ರ ಹತ್ರ ಕೇಳ್ತೀನಿ. ಬನ್ನಿ ಸ್ನೇಹಿತರೆ, ಈಗ ನಾನು Sameer Pasha ರವರ ಶಾಪಿಗೆ ಬಂದಿದ್ದೇನೆ.
ನಮಸ್ಕಾರ.
ಮೊದಲನೇದಾಗಿ ನಾನು ಇವ್ರನ್ನ ಹಾನರಿಂಗ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಹಾನರಿಂಗ್ ಮಾಡ್ತಾ ಇದ್ದೀನಿ ಅಂತ ಮುಂಚೆ ಅದಾದ ನಂತರದಲ್ಲಿ ಈ ವಿಡಿಯೋದಲ್ಲಿ ಮುಂಚೆ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಈ ವಿಡಿಯೋವನ್ನ ಕೊನೆಯದಾಗಿ ಕೊನೆಯವರೆಗೂ ಕೂಡ ನೀವು ನೋಡ್ಬೇಕಾಗುತ್ತೆ. ಯಾಕೆಂದ್ರೆ ಬಹಳಷ್ಟು ಇನ್ಫಾರ್ಮೇಶನ್ ನಿಮಗೆ ಕೊಡ್ತಾರೆ. ಒಂದು ಇನ್ಸ್ಪಿರೇಷನ್ ಪರ್ಸನ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನನಗೆ ತುಂಬಾ, ನಾನು ಹಾರ್ಟ್ಫುಲ್ಲಿ ಹೇಳ್ತೀನಿ, ನಂಗೆ ತುಂಬಾ ಖುಷಿ. ಯಾಕಂದ್ರೆ ಇವರ ವರ್ಕ್ಗಳನ್ನ ನಾನು ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಯೂಟ್ಯೂಬ್ ಅಲ್ಲಿ ಆಗಲಿ ನೋಡ್ತಾ ಬರ್ತಾ ಇದ್ದೀನಿ. ಹಾಗಾಗಿ ಇವ್ರನ್ನ ಒಮ್ಮೆ ಭೇಟಿ ಮಾಡಿ ಇವರು ಯಾಕೆ ಇದು ನನಗೂ ಒಂಥರ ಇನ್ಸ್ಪಿರೇಷನ್ ಆಯ್ತು. ಸೊ ಹಾಗಾಗಿ ಇವರ ಭೇಟಿ ಮಾಡ್ಲಿಕ್ಕೆ ಬಂದಿದ್ದೀನಿ. ಮೊದಲನೇದಾಗಿ ಸ್ವಲ್ಪ ಇವರಿಗೆ ಹಾನರಿಂಗ್ ಮಾಡಿ ತದಾದ ನಂತರದಲ್ಲಿ ಅವರ ಮಾತುಕತೆಯನ್ನ ಮಾಡ್ತೀನಿ. ಸಮೀರ್ ಭಾಯ್, ಯಂಗ್ ಜನರೇಷನ್ಗೆ ಬಹಳಷ್ಟು ಉಪಯುಕ್ತವಾದಂತಹ ಮಾಹಿತಿಯನ್ನ ಫೇಸ್ಬುಕ್ ಅಲ್ಲಿ ನೀಡ್ಕೊ ಬರ್ತಾ ಇರುವಂತವ್ರು ಸಮೀರ್ ರವರು. ಹಾಗಾಗಿ ನಾನು ಇವ್ರ ಹತ್ರ ಕೂತ್ಕೊಂಡು ಮಾತಾಡ್ತೀನಿ, ವಿಚಾರಗಳನ್ನ ತಿಳ್ಕೊಡ್ತೀನಿ. ಬನ್ನಿ ಅವ್ರನ್ನ ಭೇಟಿ ಮಾತಾಡೋಣ. ಒಂಥರ ಡಿಫ್ರೆಂಟ್ ಆಗಿರುತ್ತೆ. ನಿಮ್ಮ ವಿಡಿಯೋಗಳನ್ನ ನೋಡಿದವರು ಪ್ರತಿಯೊಬ್ಬರು ಲೈಕ್ ಮಾಡೇ ಮಾಡ್ತಾರೆ. ಆ ತರದಾದಂತ ವಿಡಿಯೋಗಳನ್ನ ನೀವು ಮಾಡ್ಕೊಂಡ್ ಬರ್ತಿದ್ದೀರಿ. ಸರ್, ನೀವು ಈ ಇಂಜಿನಿಯರಿಂಗ್ ವರ್ಕ್ ವೃತ್ತಿಗೆ ಬಂದು ಎಷ್ಟು ವರ್ಷಗಳ ಕಾಲ ಆಯ್ತು?
ನಂದು ಸರ್ವಿಸ್ ಬಂದ್ಬಿಟ್ಟು ಇದರಲ್ಲಿ 36 ವರ್ಷ ಸರ್ವಿಸ್ ಮಾಡಿದ್ದೀನಿ ನಾನು ಟೋಟಲ್. ನಾನು ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದು ಒಂದು 25 ವರ್ಷ ಆಗಿದೆ, ಸ್ವಂತ ವರ್ಕ್ಶಾಪ್ ಇಟ್ಟು. ಮೊದಲೆಲ್ಲ ಬೇರೆ ಕಡೆ ಎಲ್ಲ ಪೀಸ್ ವರ್ಕ್ ತೊಗೊಂಡು ಕೆಲಸ ಮಾಡ್ತಾಯಿದ್ದು. ಆಮೇಲೆ ಕೆಲಸ ಮಾಡ್ತಾ ಮಾಡ್ತಾ ನನಗೆ ಸ್ವಲ್ಪ ಯಾಕೋ ಮೈಂಡಲ್ಲಿ ಏನು ಬಂತು ಅಂದರೆ, ನಾವು ಕಲ್ತಿರೋ ವಿದ್ಯೆನ ಬೇರೆಯವ್ರಿಗೂ ಕಲಿಸಿದ್ರೆ ಚೆನ್ನಾಗಿರುತ್ತಲ್ಲ ಅಂದ್ಬಿಟ್ಟು ನಾನು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಏನು ಮಾಡ್ತೀನಿ ಎಲ್ಲ ಪ್ರತಿಯೊಂದು ಪಾಯಿಂಟ್ ಟು ಪಾಯಿಂಟ್ ತೋರಿಸ್ಕೊಡ್ತೀನಿ. ನನ್ನಿಂದ ಯಾರಿಗಾದ್ರೂ ಒಬ್ರಿಗೆ ಉಪಯೋಗ ಆಗಲಿ, ಎಲ್ಲನೂ ನಾನೇ ಮಾಡ್ಕೊಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಈಗ ನಾನು ಏನೋ ಒಂದು ಮಾಡಿರ್ತೀನಿ, ಸೊ ನನಗೊಂದು ಬೇಕು ನನಗೊಂದು ಬೇಕು ಅಂತ ಬಂದರೆ ಎಲ್ಲರಿಗೂ ನಾನೇ ಮಾಡ್ಕೊಡೋಕ್ಕಾಗಲ್ಲ. ಅದರಿಂದ ಅದನ್ನು ತೋರಿಸ್ಕೊಂಡು ಬೇಕಾದ್ರೆ ಅವ್ರು ಬೇರೆ ಕಡೆ ಮಾಡಿಸ್ಕೋಬೋದು. ನಾವು ಮಾಡೋ ಕೆಲಸನ ಬೇರೆ ಕಡೆ ತೋರಿಸ್ಕೊಂಡು ನೋಡಿ ಇವರು ಈ ಥರ ವೀಡಿಯೋದಲ್ಲಿ ಮಾಡಿದಾರಲ್ಲ, ಈ ಥರ ಮಾಡ್ಕೊಡ್ತೀರಾ ಅಂತ ಯಾರಿಗೆ ಬೇಕಾದ್ರೂ ಕೇಳ್ಬಿಟ್ಟು ಮಾಡಿಸ್ಕೋಬೋದು. ಮತ್ತು ಕೆಲವು ವರ್ಕ್ಶಾಪ್ಗಳವ್ರಿಗೂ ಈಗ ಹೊಸ ಹೊಸದಾಗಿ ಕೆಲಸ ಕಲಿಯಕ್ಕೆ ಬರ್ತಾರಲ್ಲ, ಅವರಿಗೆಲ್ಲ ಹೆಲ್ಪ್ ಆಗಲಿ ಅಂತ ಬಿಟ್ಟು ಕೆಲವು ವೀಡಿಯೋಗಳನ್ನು, ಟೂಲ್ಸ್ಗಳನ್ನು ಅವರೇ ಸ್ವಂತವಾಗಿ ತಯಾರಿಸ್ಕೊಂಡು ಕೆಲಸ ಯಾವ ರೀತಿ ಮಾಡ್ಬೋದು ಆ ರೀತಿ ಸ್ವಲ್ಪ ನನಗೇನು ಗೊತ್ತಿದೆ ಅದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಇಂಟ್ರೆಸ್ಟ್ ಕೊಡ್ತಾ ಇದ್ದಾರೆ ಜನ. ಅದಕ್ಕೆ ನಾನೇನು ಯೋಚನೆ ಮಾಡಿದೆ, ಫೇಸ್ಬುಕ್ ಯೂಟ್ಯೂಬ್ಗಳಲ್ಲಿ ವೀಡಿಯೋ ಬಿಟ್ಟರೆ ಅದರಿಂದ ಯಾರಿಗಾದ್ರೂ ಉಪಯೋಗ ಆದರೂ ಆಗ್ಬೋದು. ಈ ರೈತರಿಗೆ ಸ್ವಲ್ಪ ಸಣ್ಣ ಪುಟ್ಟ ಉಪಕರಣಗಳನ್ನು ಮಾಡಿ ತೋರಿಸಿದ್ದೀನಿ. ಅದು ಬೇರೆ ಬೇರೆ ಕಡೆ ಅವರೇ ಮಾಡಿಸ್ಕೊಳ್ತಾ ಇದ್ದಾರೆ. ಕೆಲವರು ಫೋನ್ ಮಾಡಿಬಿಟ್ಟು ಕೇಳ್ತಾರೆ, ಸರ್ ಇದಕ್ಕೆ ಸೈಜ್ ಎಷ್ಟು ಬೇಕು, ಅದಕ್ಕೆ ಸೈಜ್ ಎಷ್ಟು ಬೇಕು ಅಂತ ಎಲ್ಲರಿಗೂ ಹೇಳ್ತೀನಿ. ಕೆಲವು ಟೈಮಲ್ಲಿ ಬಿಡುವಿರಲ್ಲ, ಕೆಲಸ ಮಾಡ್ತಾ ಇರ್ತೀವಿ. ಆ ಟೈಮಲ್ಲಿ ಕೆಲವು ಫೋನ್ಗಳನ್ನು ರಿಸೀವ್ ಮಾಡೋಕ್ಕಾಗಲ್ಲ. ದಿನ ಸುಮಾರು ಫೋನ್ಗಳು ಬರುತ್ತೆ, ಎಲ್ಲನೂ ರಿಸೀವ್ ಮಾಡೋಕ್ಕಾಗಲ್ಲ. ಕೆಲವರು ಮೆಸೇಜ್ ಮಾಡ್ತಾರೆ, ಆ ಮೆಸೇಜಿಗೆ ನಾನು ಉತ್ತರ ಕೊಡ್ತೀನಿ. ಮತ್ತು ಫೇಸ್ಬುಕ್ಕಲ್ಲಿ ಕಮೆಂಟ್ ಮಾಡ್ತಾರೆ, ಆ ಕಮೆಂಟ್ಗಳಿಗೆಲ್ಲ ಉತ್ತರ ಕೊಡೋಕ್ಕಾಗಲ್ಲ. ಸೊ ಅವರು ಪರ್ಸ್ನಲ್ ಆಗಿ ಬಂದು ನಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಏನು ಬೇಕು ಅದು ಹೇಳಿದ್ರೆ ನಾವು ಅದನ್ನು ಮಾಡ್ಕೊಡೋದಕ್ಕೆ ಪ್ರಯತ್ನ ಪಡ್ಬೋದು. ಎಲ್ಲನೂ ಮಾಡ್ಕೊಡ್ತೀನಿ ಅಂತ ಹೇಳೋಕ್ಕಾಗಲ್ಲ.
ಓಕೆ ಸಮೀರ್ ಭಾಯಿ, ನಿಮಗೆ ಈ ಬೇರೆ ಬೇರೆ ರೀತಿಯಾದ ಇನ್ವೆನ್ಷನ್ಗಳು ಮಾಡಬೇಕು ಅಂತ ಯಾಕೋ ಈಗ ನಾವು ಫೇಸ್ಬುಕ್ ಅಲ್ಲಿ ನಿಮ್ ನೋಡಿದಾಗ ಕಾಯಿನ್ಗಳನ್ನು ಇಟ್ಕೊಂಡು ಒಂದು ಗಡಿಯಾರವನ್ನ ಮಾಡಿದ್ರಿ, ಮತ್ತೆ ಯಾವುದೋ ಇನ್ನೊಂದು ಗ್ಯಾಸ್ ಇಟ್ಕೊಂಡು ಬೇರೆ ಏನೋ ಒಂಥರ ಇನ್ವೆನ್ಷನ್ ಮಾಡಿ ತೋರಿಸಿದ್ರಿ.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಐಡಿಯಾಸ್ಗಳು ನಿಮ್ಗೆ ಹೇಗೆ ಬರುತ್ತೆ ಅಂತ?
ಸರ್, ಈಗ ಒಂದು ಕಾಯಿನ್ ತಗೊಂಡೆ ನಾನು. ಆ ಕಾಯಿನು ರೊಟೇಷನ್ ಅಂದ್ರೆ ಗೊತ್ತಲ್ಲ ನಿಮಗೆ, ಕಾಯಿನು ಮುಂದ್ಗಡೆ ಸ್ಟ್ರೈಟ್ ಆಗಿದ್ರೆ ಬ್ಯಾಕ್ ಸೈಡಲ್ಲಿ ತಿರುಗಿರುತ್ತೆ. ಅದು 1 ಗಂಟೆ, 2 ಗಂಟೆ, 3 ಗಂಟೆ ಆ ರೀತಿ ನಾವು ಇದು ಮಾಡ್ತೀವಿ. ಸೊ ಅವೆಲ್ಲ ಕೂಡಿಸಿದಾಗ ನಾನು ಇದ್ರದ್ದೊಂದು ಗಡಿಯಾರ ಯಾಕೆ ಮಾಡಬಾರ್ದು, ಆ ಥರ ಒಂದು ಇದಾಯಿತು. ಎಲ್ಲ ಕಾಯಿನ್ಗಳನ್ನು ನಾನು ಜೋಡಿಸ್ಬಿಟ್ಟು ಅದೇ ನೋಡಿ ಆ ಗಡಿಯಾರ ಅಲ್ಲಿದೆ ನೋಡಿ, ಆ ಗಡಿಯಾರ ಒಂದು ರೆಡಿ ಮಾಡಿದೆ. ಅದರಲ್ಲಿ ಎಲ್ಲ ಟೋಟಲ್ 12 o'clock ತನಕ ಫುಲ್ ಕಾಯಿನ್ಗಳಿದ್ದಾವೆ.
ಅಂದ್ರೆ ಅದು ಕಾಯಿನ್ಗಳೆಲ್ಲ ರೊಟೇಷನ್ ಆಗಿ.
ಅದೊಂದು ಹಾಂ ರೊಟೇಷನ್ ಆಗಿದೆ. ಅದು ಕಾಯಿನು ಫ್ರಂಟಲ್ಲಿ ನೀವು ಸ್ಟ್ರೈಟ್ ನೋಡಿದ್ರೆ ಬ್ಯಾಕ್ ಸೈಡಲ್ಲಿ ಅದು ಎಷ್ಟು ಟೈಮ್ ಇದೆ ಆ ಟೈಮಿಗೆ ರೊಟೇಷನ್ ಆಗಿರುತ್ತೆ.
ಓಕೆ, ಹಾ ಹಾ ಓಕೆ.
ಅದು ತೋರಿಸ್ಕೊಡ್ತೀನಿ ನಾನು ನಿಮಗೆ.
ಅದಾದ ನಂತರದಲ್ಲಿ ಇಲ್ಲಿ ನಾನು ನೋಡ್ತಾ ಇದ್ದಂಗೆ ಬಹಳಷ್ಟು ಕಾಯಿನ್ಗಳನ್ನ ನೀವು ಇಲ್ಲೆಲ್ಲ ಸ್ಟೋರ್ ಮಾಡಿದ್ದೀರಿ.
ಹಾಂ ಹಾಂ
ಬಹಳಷ್ಟು ಕಾಯಿನ್ಗಳಿದಾವೆ. ಯಾಕೆ ಹೇಗ್ ಬಂತು, ಎಲ್ಲಿಂದ ಕಲೆಕ್ಟ್ ಮಾಡಿದ್ರಿ ಅಂತ ಇಷ್ಟೆಲ್ಲ?
ಇದು ಒಂಥರ ನನಗೆ ಹವ್ಯಾಸ ಸರ್.
ಹ್ಮ್
ಇದು ಮೊದಲಿಂದ ನಾನು ಹವ್ಯಾಸ ಬೆಳೆಸ್ಕೊ ಬಂದಿದ್ದೀನಿ.
ಹ್ಮ್
ನಾನು ಖುದ್ದಾಗಿ ಮೀಟರ್ ಗೇಜ್ ಟ್ರೈನಲ್ಲಿ ಓಡಾಡಿರೋ ಟಿಕೆಟ್ಗಳಿಂದ ಹಿಡಿದು ನನಗೆ ಬಂದಿರೋ ಪೋಸ್ಟ್ ಕಾರ್ಡ್ಗಳು, 15 ಪೈಸಾ ಪೋಸ್ಟ್ ಕಾರ್ಡು, ಆ ಪೋಸ್ಟ್ ಕಾರ್ಡ್ಗಳನ್ನು ನಾನು ಎತ್ತಿಟ್ಟಿದ್ದೀನಿ ಇಲ್ಲಿ ತನಕನು.
ಪೋಸ್ಟ್ ಕಾರ್ಡ್ಗಳು ಕೂಡ ಇದೆ.
ಹಾಂ,
ಈಗಾಗಲೇ ನೀವು ಹೇಳಿದ್ರಿ ಈ ಕಾಯಿನ್ ಬಗ್ಗೆ, ಅಂದ್ರೆ ಈ
ಈಗ ಫ್ರಂಟ್ ಶೇಪಲ್ಲಿ ನೋಡಿ, ಇಲ್ಲಿ ನೋಡಿ, ಇದು 6 ಗಂಟೆಗೆ ತಿರುಗಿದೆ. ಈ ಕಡೆ ತಗೊಳ್ಳೋಣ.
ತಗೊಳ್ಳಿ ತಗೊಳ್ಳಿ ಸರ್. ಸರ್.
ಇದು ನೋಡಿ, ಇದು ಎಲ್ಲಾನು ರೊಟೇಷನ್ ಇದೆ, ಯಾವುದು ಸ್ಟ್ರೈಟ್ ಇಲ್ಲ. ಇದೊಂದು ಬಿಟ್ಟರೆ ಇನ್ನೆಲ್ಲ ರೊಟೇಷನ್ ಇದೆ. ಇದು ನೋಡಿ, ಕೆಳಗಡೆಗೆ ರೊಟೇಷನ್ ಇದೆ ಅಲ್ವಾ, ಎಲ್ಲ ರೊಟೇಷನ್ ಇದೆ. ನಾವು ಈ ಕಡೆ ನೋಡಿದಾಗ ಇದು ಎಲ್ಲ ಸ್ಟ್ರೈಟ್ ಆಗಿರುತ್ತೆ ನೋಡಿ, ಎಲ್ಲ ಸ್ಟ್ರೈಟ್ ಆಗಿದೆ.
ಹಾ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅಂದ್ರೆ ಇಲ್ಲಿ ನೋಡಿ, ಎಲ್ಲಾ ಕಾಯಿನು ಒಂದೇ ರೀತಿಯಲ್ಲಿದೆ, ಬಟ್ ಅಲ್ಲಿ ಕೆಳಗಡೆ ಆ ಕಡೆ ಹೋದಾಗ ರೊಟೇಷನ್ಸ್ ಬರುತ್ತೆ, ಡೈರೆಕ್ಷನ್ ಚೇಂಜ್ ಆಗಿದೆ.
ಇಲ್ಲಿ ಡೈರೆಕ್ಷನ್ ಚೇಂಜ್ ಆಗಿರುತ್ತೆ ಎಲ್ಲ.
ಎಸ್, ಈ ನಿಮ್ಗೆ ಐಡಿಯಾಸ್ ಇದು ಹೆಂಗ್ ಬಂತು ಅಂತ ನಾನು ಕೇಳ್ತಾ ಇರುವಂತದ್ದು.
ಅದು ಏನೋ ಸರ್, ನಾವು ಮಲಗಿದ್ದಾಗ್ಲೂ ನಮ್ಮ ಮೈಂಡಲ್ಲಿ ಸ್ಪಾನರ್ಗಳು ಓಡಾಡ್ತಾ ಇರುತ್ತೆ. ಅದು ಹೋಗ್ಬೇಕು ಅಂತ ಒಂಥರ ಯೋಚನೆ ಮಾಡಿದಾಗ, ಓ ಏನಾದ್ರೂ ಒಂದು ಮಾಡೋಣ ಹೊಸದಾಗಿ, ಆ ರೀತಿ. 1964 ಇಂದ 2021 ತನಕ ಕಮಮೊರೇಟಿವ್ ಕಾಯಿನ್ಗಳು ಎಷ್ಟಿದಾವೆ ಎಲ್ಲನೂ.
ಹಾ
21 ಆದ್ಮೇಲೆ ಕಮಮೊರೇಟಿವ್ ಕಾಯಿನ್ ಯಾವುದು ಪ್ರಿಂಟ್ ಆಗಿಲ್ಲ ಇಲ್ಲಿ ತನಕ.
ಹಾ ಹಾ
ಅದಕ್ಕಿಂತ ಮುಂಚೆ ಯಾವ್ದು ಪ್ರಿಂಟ್ ಆಗಿದೆ ಅವೆಲ್ಲ ಇಲ್ಲಿದ್ದಾವೆ
ಅಷ್ಟು ಕಾಯಿನ್ಗಳನ್ನ ಇದೆಲ್ಲ ನಿಮ್ಗೆ ಎಲ್ಲಿ ಸಿಕ್ತು?
ಸರ್. ಇವೆಲ್ಲ ಹುಡುಕ್ತಾ ಇರ್ತೀವಿ, ಹುಡುಕ್ತಾ ಇರ್ತೀವಿ ಎಲ್ಲೆಲ್ಲಾದ್ರೂ ಒಂದು ಅಂಗಡಿಲಿ, ಚಿಲ್ಲರೆ ಅಂಗಡಿಯಲ್ಲಿ, ಅಲ್ಲಿ ಇಲ್ಲಿ.
ಹಾ ಹಾ ಹಾ
ಮತ್ತೆ ಕೆಲವು ಆನ್ಲೈನ್ ಇಂದನೂ ಪರ್ಚೇಸ್ ಮಾಡ್ತೀನಿ. ನನ್ನ ಹತ್ರ ಯಾವ್ದು ಇಲ್ಲಿ ಸಿಗಲ್ಲ. ಕೆಲವು ರೇರ್ ಸ್ಕೇರ್ ಕಾಯಿನ್ಗಳಿರುತ್ತೆ.
ಅಂದ್ರೆ ನಿಮ್ಗೆ ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡ್ತೀನಿ ಅಂದ್ರೆ ಸ್ವಲ್ಪ ಕಾಸ್ಟ್ಗಳೆಲ್ಲ ಜಾಸ್ತಿ ಹೇಳ್ಬೋದು.
ಇಲ್ಲ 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 ಇಲ್ಲ, ನಮ್ದೇ ಒಂದು ಗ್ರೂಪ್ ಇರುತ್ತೆ, ನ್ಯೂಮಸ್ಮೆಟಿಕ್ ಗ್ರೂಪ್ ಇರುತ್ತೆ.
ಹಾ ಹಾ
ಆ ಗ್ರೂಪ್ ಅಲ್ಲಿ ಲೀಗಲ್ ಆಗಿ ಎಲ್ಲ ಇದಿರುತ್ತೆ, ಆ ಥರ ಏನು ಮೋಸ ಇರಲ್ಲ ಅದರಲ್ಲಿ.
ಓಕೆ. ಇಲ್ಲೆಲ್ಲ ನೋಡಿದೀನಿ ಹಳೇ ಟೈಮ್ ಕ್ಯಾಮ್ರಾಗಳು ಆಗಿರ್ಬೋದು, ಈ ಟಿವಿಗಳೆಲ್ಲ, ಇದೆಲ್ಲ ಎಲ್ಲಿಂದ ಸಿಕ್ತು?
ಸರ್, ಇವೆಲ್ಲ ಏನಕ್ಕೆ ಅಂದ್ರೆ ಈಗ ನಾವೆಲ್ಲ ನೋಡಿ ಬೆಳೆದಿದ್ದೀವಿ, ನಮ್ಮ ಫ್ಯೂಚರ್ ಜನರೇಷನ್ ಇವೆಲ್ಲ ನೋಡಿಲ್ಲ.
ಹಾ ಹಾ ಹಾ
ಸೊ ಮುಂದೆ ಅವರಿಗೆ ಏನಾದ್ರೂ ಇದರಿಂದ ಉಪಯೋಗ ಆಗಿದ್ರೆ, ಇದು ನಾನು ಇದು ಈ ತರನು ಇತ್ತ, ಈ ತರನು ಇತ್ತ.
ಹಾ ಹಾ ಹಾ
ಇವಾಗೆಲ್ಲ ಸ್ಮಾರ್ಟ್ ಮೊಬೈಲ್ ಬಂದಿದೆ, ಯಾರಿಗೂ ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳ್ಳಲ್ಲ. ಒಂದು ಟಿವಿ ಕೂಡ ಮನೇಲಿ ನೋಡ್ತಾ ಇಲ್ಲ ಈಗ, ಎಲ್ಲ ಮೊಬೈಲೇ ಜಾಸ್ತಿ ಇದು ಮಾಡ್ತಾ ಇದ್ದಾರೆ.
ಹಾ ಹಾ
ಸೊ ಇವೆಲ್ಲ ಏನಕ್ಕೆ ಎತ್ತಿಟ್ಟಿದ್ದೀನಿ ಅಂದ್ರೆ, ಒಂದು ಕ್ಯಾಮ್ರಾ ಈಗ ಮೊಬೈಲಲ್ಲಿ ಕ್ಲಿಕ್ ಮಾಡ್ತೀರಾ, ಆ ಟೈಮಲ್ಲಿ ನೋಡಿ ಆ ಕ್ಯಾಮ್ರಾ, ಅದಕ್ಕೆ ರೀಲ್ ಹಾಕಿ ಅದರಿಂದ ಇದು ಮಾಡಬೇಕು.
ಹಾ ಹಾ ಹಾ. ಆದ್ರೆ ನನಗೆ ನಿಮ್ಮಲ್ಲಿ ಒಂದು ವಿಶೇಷತೆಯನ್ನ ನಾನು ಏನ್ ಗಮನಿಸ್ದೆ ಅಂದ್ರೆ, ಒಂದು ವಿಶೇಷತೆ ಏನ್ ಗಮನಿಸ್ದೆ ಅಂದ್ರೆ ಸರ್, ಇದೇನಿದು?
ಇದು ನೋಡಿ, ಇದು ಕ್ಯಾಮ್ರಾನೇ.
ವಾವ್, ಈ ತರ ಕ್ಯಾಮ್ರಾಗಳನ್ನ ನೋಡಿರ್ಲಿಲ್ಲ, ನೋಡೇ ಇಲ್ಲ.
ಇವೆಲ್ಲ ಮಕ್ಕಳು ನೋಡಿಲ್ಲ ಅಲ್ವಾ? ಹಾ,
ನೈಸ್.
ಇದು ನೋಡಿ, ಇದು ಸೈಕಲ್ ಲ್ಯಾಂಪ್. ಅದು ರಿಸ್ಟೋರ್ ಮಾಡಬೇಕು, ಇನ್ನೂ ರಿಸ್ಟೋರ್ ಮಾಡಿಲ್ಲ.
ಯಾವುದು ಇದಾ?
ಇದೆ ಇದೆ ಇದೆ. ಹಾಂ ಹಾಂ, ಅದು ಲ್ಯಾಂಪ್, ಅದು ಸೈಕಲಿಗೆ ಕ್ಯಾರಿ ಮಾಡ್ತಾರೆ.
ಇದಾ ಸೈಕಲ್ಗೆ ಹಿಂದಿನ ಕಾಲದಲ್ಲಿ.
ಹಾಂ, ಸೀಮೆಣ್ಣೆ ಲ್ಯಾಂಪ್ ಅದು. ಹಾಂ, ಹಿಂದಿನ ಕಾಲದಲ್ಲಿ.
ಆಮೇಲೆ ನನಗೆ ನಿಮ್ಗೆ ಇಲ್ಲೆಲ್ಲ ನೋಡ್ತಿದ್ದೀನಿ, ಇಲ್ಲಿ ಬಹಳಷ್ಟು ಫೋಟೋಸ್ ಗಳನ್ನ ಜೊತೆಯಾಗಿ ಇನ್ನೊಂದು ಅಬ್ಸರ್ವ್ ಮಾಡಿದೆ ನಾನಿಲ್ಲಿ, ಈ ಬುಕ್ಸ್ ಗಳನ್ನ ಸ್ಟೋರೇಜ್ ಅನ್ನ ಮಾಡಿದ್ದೀರಿ.
ಹಾಂ, ಹ್ಞೂ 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 ಹಾಂ ಹಾಂ ಹಾಂ
ಈ ಅಭ್ಯಾಸ ಹೇಗಿಂದ ಬಂತು? ನೋಡಿ, ಇಲ್ಲಿ ಅಂಬೇಡ್ಕರ್ ಅವರ ಸಮಗ್ರ ಬರಹಗಳಾಗಿರ್ಬೋದು, ಬಹಳಷ್ಟು ಬುಕ್ಗಳನ್ನು ಇಲ್ಲಿ ಸ್ಟೋರ್ ಮಾಡಿದ್ದೀರಿ.
ಸರ್, ಅದರಲ್ಲಿ ನಾವು ಬಿಡುವಿದ್ದಾಗ ಒಂದೊಂದು ಎರಡು ಪೇಜ್ ಓದಿದ್ರು ಏನಾದರೂ ಸ್ವಲ್ಪ ನಮಗೆ ತಿಳುವಳಿಕೆ ಸಿಗುತ್ತೆ. ಅದರಿಂದ ಆ ತಿಳುವಳಿಕೆನ ನಾವು ಮುಂದೆ ಜನರಿಗೆ ಹೇಳ್ಬೋದು, ನೋಡಿ ಈ ಥರ ಇತ್ತು, ಈ ಥರ ಇತ್ತು ಅಂತ ಹೇಳ್ಬಿಟ್ಟು. ಅದರಿಂದ ಸ್ವಲ್ಪ ಹವ್ಯಾಸ ಬೆಳೆಸ್ಕೊಂಡಿದ್ದೀನಿ, ಒಂದು ಸಣ್ಣ ಲೈಬ್ರರಿ ಟೈಪ್ ಮಾಡ್ಕೊಂಡಿದ್ದೀನಿ.
ಸರ್, ಇದು
ಇದು ನೋಡಿ,
ಎಷ್ಟು ವರ್ಷದ್ದು ಅಂತ ಹೇಳ್ಬೋದಾ?
ಅದು ಇರ್ಬೋದು ಸರ್, ಒಂದು 40-50 ವರ್ಷ ಇರ್ಬೋದು. ಅದು ಮೇಲ್ಗಡೆದೆಲ್ಲ ಅದು ತುಂಬ ಹಳೇದು, ಅದು ನನಗೂ ಗೊತ್ತಿಲ್ಲ.
ಹ್ಮ್ ಹ್ಮ್ ಯಾವುದು ಇದು?
ಹಾಂ, ಅದು ತುಂಬ ಹಳೇದು ಅದು.
ಇದು ಹಾ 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 ಹಾ, ಇದು ಹಳೆಯದಲ್ಲ. ಓಕೆ. ಇವೆಲ್ಲ ಎಲ್ಲಿಂದ ಎಲ್ಲ ನೀವು ಈಗ ಏನಾದ್ರು ಎಕ್ಸಿಬಿಷನ್ ಇದ್ದಾಗ ಅಲ್ಲೋಗಿ ಪರ್ಚೇಸ್ ಮಾಡ್ಕೊಂಡು ಬಂದಿರುವಂಥದ್ದಲ್ಲ.
ಹಾಂ, ಅಲ್ಲಿಂದ ಪರ್ಚೇಸ್.
ಬೇರೆ ಇನ್ನು ಯಾವುದು ಇನ್ವೆನ್ಷನ್ ಮಾಡಿದಿರಿ?
ಇಲ್ಲಿ ನೋಡಿ, ಇಲ್ಲಿದೆ ಅಲ್ಲ, ಇವೆಲ್ಲ ಅಡಿಕೆ ಕತ್ರಿ ಇವು.
ಯಾವುದು?
ಇವೆಲ್ಲ ಅಡಿಕೆ ಕತ್ರಿಗಳು ಈ ಟೈಪಲ್ಲಿ ಬರ್ತಾ ಇತ್ತು ಮೊದಲು, ಈಗೆಲ್ಲ ಕಬ್ಬಣದ ಬರ್ತಾ ಇದೆ.
ಓ ಓ ಹೋ ಹೋ ಓ, ಹಿಂದಿನ ಕಾಲದಲ್ಲಿ ಇದನ್ನ.
ಅವೆಲ್ಲ ಅಡಿಕೆ ಕತ್ರಿಗಳು.
ಓಕೆ ಫೈನ್. ಹಿಂಗೆ ಇಟ್ಕೊಂಡು ಇಲ್ಲಿ ಕಟ್ ಮಾಡೋದು.
ಇಲ್ಲಿ ಈ ಥರ ಬರುತ್ತೆ. ಇಲ್ಲಿ ಅಡಿಕೆ ಇಟ್ಟು.
ಓಹೋ, ಹಾಂ ಹಾಂ, ಪ್ರೆಸ್ ಮಾಡೋದು. Okay okay. ಹಳೆಯ ಕಾಲದಲ್ಲಿ ಲ್ಯಾಂಪ್ಗಳೆಲ್ಲ ಇತ್ತು. ಈಗಿನ ಕಾಲದಲ್ಲಿ ನಿಮ್ಗೆ ಯಾರಿಗೂ ಗೊತ್ತಿರಲ್ಲ. 1990 ಬರ್ತ್ ಯಾರಾಗಿದ್ದೀರಿ ಅವರೆಲ್ಲ ಈ ಲ್ಯಾಂಪ್ಗಳನ್ನು ನೋಡಿರ್ತೀರಿ. ಸೊ ಭಾಳಷ್ಟು ಲ್ಯಾಂಪ್ಗಳನ್ನು ಒಂದು ಸಣ್ಣ ಒಂದು ಮ್ಯೂಸಿಯಮನ್ನೇ ಇಲ್ಲಿ ಮಾಡಿದ್ದಾರೆ. ಭಾಳಷ್ಟು ಆಂಟಿಕ್ ಪೀಸ್ಗಳಾಗಿರ್ಬೋದು, ಭಾಳಷ್ಟು ವಿಷಯಗಳನ್ನು ನೀವು ತಿಳ್ಕೊಳ್ತಾ ಹೋಗ್ಬೋದು. ಇವರ ಕಾಂಟ್ಯಾಕ್ಟ್ ನಂಬರನ್ನು ನಾನು ನಿಮಗೆ ಡಿಸ್ಪ್ಲೇ ಮಾಡ್ತೇನೆ, ಇವರ ಡೀಟೇಲನ್ನು ನಾನು ನಿಮ್ಗೆ ಕೊಡ್ತೀನಿ. ದಯವಿಟ್ಟು ನಿಮ್ಮ ಮಕ್ಕಳುಗಳು ಶಾಲೆ ಮತ್ತೊಬ್ಬರು ಯಾರೇ ಆಗಿರ್ಬೋದು, ನೀವು ಅವರ ಅಪಾಯಿಂಟ್ಮೆಂಟ್ ತಗೊಂಡು ಒಂದ್ಸರಿ ಈ ಇವರ ಒಂದು ಈ ಏನಿದೆ ಈ ಶಾಪಿಗೆ ಒಂದ್ಸರಿ ವಿಸಿಟ್ ಹಾಕಿ. ಬಹಳಷ್ಟು ಉಪಯುಕ್ತ ಮಾಹಿತಿಗಳು ಸಿಗ್ತವೆ. ಮಕ್ಕಳುಗಳು ತುಂಬಾ ಕ್ಯೂರಿಯಾಸಿಟಿಯಿಂದ ನೋಡ್ತಾರೆ ಬಹಳಷ್ಟು. ಇಲ್ಲಿ ನೋಡಿ, ಇಲ್ಲಿ ಯಾವುದೋ ಒಂದು ಗಡಿಯಾರವನ್ನು ಮಾಡಿದ್ದಾರೆ. ಇದೇನು ಅಂತ ಕೇಳ್ತೇನೆ. ಸರ್, ಏನ್ ಸರ್ ಇದು?
ಸರ್, ಇದು ಟೈಮ್ಸ್ ಕಾಲೇಜಿಗೆ ಗಡಿಯಾರ ಮಾಡಿರೋದು.
ಹಾ ಹಾ ಹಾ
2 ಫೀಟ್ ಆಗಿದೆ. ಇದು ಭದ್ರಾವತಿ ಹೋಗ್ತಾ ಇದೆ. ಇದು 2 ಫೀಟ್ ಇದೆ.
ಹಾ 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 ಇದು ನೀವೇ ಮಾಡಿರೋದು?
2 ಫೀಟು ನಾನೇ ಮಾಡಿರೋದು. ಇದ್ರದ್ದು ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ ನಾನು ಫೇಸ್ಬುಕ್, ಯೂಟ್ಯೂಬಲ್ಲೆಲ್ಲ.
ಓಕೆ ಸರ್. ಹಾ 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 ಇದು ಹೆಂಗ್ ಮಾಡಿದ್ದು ಅನ್ನೋದನ್ನು ಅಪ್ಲೈ ಮಾಡಿದಿರಿ.
ಹೆಂಗೆ ಮಾಡಿದ್ರು ಪ್ರತಿಯೊಂದನ್ನು ತೋರಿಸ್ಕೊಟ್ಟಿದ್ದೀನಿ, point to point.
okay okay ಓಕೆ ಹಾ ಹಾ ಓಕೆ ಓಕೆ.
ಅದಕ್ಕೆ ಪಿಲ್ಲರ್ ಬರುತ್ತೆ ಒಂದು ಸರ್ಕಲಲ್ಲಿ ನಿಲ್ಸೋದು, ಇದು ದೊಡ್ಡ ಸೆಂಟರ್ ಸರ್ಕಲಲ್ಲಿ.
ಅಂದ್ರೆ ಇದಕ್ಕೆ ಇದು ಚಾರ್ಜ್ ಏನು, ಹೇಗೆ ಇದು ವರ್ಕ್?
ಶೆಲ್ ಮಾಮೂಲಿ ಶೆಲ್ ಇದು.
ಬ್ಯಾಕ್ ಸೈಡಲ್ಲಿ ಸೆಲ್ ಇರುತ್ತೆ, ಹಾಕೊಂಡು ಹಾಕ್ತಾ ಇರ್ಬೇಕಲ್ಲ ಸರ್. ಹಾಗಾದ್ರೆ ಈ ಒಂದು ಚಿಕ್ಕದಾದಂತ ಒಂದು ಸ್ಕೂಟರ್ ನೋಡಿದ್ದೇನೆ.
ಇದು ಒಂದು ಸ್ಕೂಲ್ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಒಂದು ಮಾಡಿದೆ.
ಹಾ,
ಬಟ್ ಕಾಸ್ಟ್ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಅದರಿಂದ ಸ್ವಲ್ಪ ನನಗೆ ಜನರಿಗೆ ಹೇಳಕ್ ಆಗ್ತಾ ಇಲ್ಲ. ಇದರಲ್ಲಿ ಏನಿದೆ ಅಂದ್ರೆ ಬ್ಯಾಟ್ರಿ ಮತ್ತೆ ಹಬ್ ಮೋಟರಿಗೆ ಹೆಚ್ಚು ಕಮ್ಮಿ 40,000 ರಿಂದ 50,000 ರೂಪಾಯಿ ಆಗ್ಬಿಡುತ್ತೆ ದುಡ್ಡು ಎರಡು ತಗೊಂಡ್ರೆ.
ಅಂದ್ರೆ ಏನ್ ಏನ್ ಹಾ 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 ಹಾ
ಇನ್ನು ಮಿಕ್ಕಿದ್ದ ಮಾತ್ರ ಸೈಕಲ್ ಇದ್ರೂ ಮಾಡ್ಕೋಬಹುದು ನಾವು.
ಹಾ ಹೇಗೆ ರನ್ ಆಗುತ್ತೆ ಇದು?
ಇದು ಎಲೆಕ್ಟ್ರಿಕ್ ಇಂದ ರನ್ ಆಗೋದು.
ಇದು ಎಲೆಕ್ಟ್ರಿಕ್ ಇಂದ. ಇದು ಏನ್ ಕೆಳಗಡೆ ಏನ್ ಹಾಕಿರೋ, ಇದಕ್ಕೆ ಕೊಟ್ಟಿರೋದೇನ್ ಸರ್ ಇದು?
ಎಲೆಕ್ಟ್ರಿಕ್ ಇಂದ. ಅದರಲ್ಲಿ ಬ್ಯಾಟ್ರಿ ಇಟ್ಟಿದ್ದೀನಿ, ಬ್ಯಾಟ್ರಿ.
ಇದರಲ್ಲಿ ಬ್ಯಾಟ್ರಿ ಏನ್ ಮೈಲೇಜ್ ಬರ್ಬೋದು?
ಸರ್, ಇದೊಂದು 60 ಮೈಲೇಜ್ ಬರುತ್ತೆ ಒಂದ್ಸಲ ಚಾರ್ಜ್ ಮಾಡಿದ್ರೆ.
ಹಾ,
ಸ್ಪೀಡ್ ಬಂದ್ಬಿಟ್ಟು ಒಂದು 35 ಇಂದ 40 ಸ್ಪೀಡ್ ಇರುತ್ತೆ.
ಓಕೆ ಓಕೆ. ಇದು 35 ಇಂದ 40 ಸ್ಪೀಡ್ ಇರುತ್ತೆ ಇದು.
40 ಸ್ಪೀಡ್ ಇರುತ್ತೆ.
ಓಕೆ.
ಸರ್ ಇದು
ಇದು ಬೇಸಿಗೆ ಕಾಲದಲ್ಲಿ ಯೂಸ್ ಆಗುತ್ತೆ. ಇದು ಕೂಲರು.
ಹಾಂ,
ಇದು ನೋಡಿ, ಇಲ್ಲಿಂದ ನೀರು ಹಾಕಿದ್ರೆ ಇಲ್ಲಿ ಐಸು, ತಪ್ಪಿದ್ರೆ ನೀರು ಏನು ಬೇಕಾದ್ರೆ ಹಾಕ್ಬೋದು.
ಇದೆಲ್ಲ ನೀವೇ ಇನ್ವೆನ್ಷನ್ ಮಾಡಿದ್ದಾ?
ಹಾಂ, ನಾನೇ ಮಾಡಿರೋದು. ಇದು ಸ್ಕ್ರಾಪ್ ಅಂಗಡಿಯಲ್ಲಿ ಒಂದು ಡ್ರಮ್ ಸಿಕ್ತು, ನನ್ನ ಹತ್ರನೇ ಒಂದು ಫ್ಯಾನ್ ಇತ್ತು, ಅದು ತಗೊಂಡು ಇದ್ರೊಳಗಡೆ ನೀರಿರುತ್ತೆ.
ಹಾಂ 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 ಓಕೆ ಓಕೆ.
ಈ ಪಂಪಿಂದ, ಈ ಪಂಪ್ ಇದೆಯಲ್ಲ, ಈ ಪಂಪ್ ನೀರು ಎತ್ಬಿಟ್ಟು ಇಲ್ಲಿಗೆ ಕೊಡುತ್ತೆ. ಮತ್ತೆ ಅದು ಮತ್ತೆ ಇಲ್ಲಿಂದ ಈ ಜಾಲರಿ ಒಳಗಡೆಯಿಂದ ಹೋಗಿ ಕೂಲ್ ಗಾಳಿ ಆನಾಗಿದೆ ನೋಡಿ.
ಒಂದ್ಸರಿ ಆನ್ ಮಾಡಿ ಸರ್, ಆನ್ ಮಾಡಿ ಸರ್.
ನೀರು ಹಾಕಿದ್ರೆ ನೀರು ಇದಾಗುತ್ತೆ, ಒಳ್ಳೆ ಗಾಳಿ ಬರುತ್ತೆ.
ಓ, ಏನು ಕಾಸ್ಟ್ ಆಗ್ಬೋದು ಸರ್ ಇದು?
ಸರ್, ಇದು ನನಗೇನು ಆ ಥರ ಒಂದು 60 ರೂಪಾಯಿನೋ ಡ್ರಮ್ಮಿಗೆ ಬಿತ್ತು ಸ್ಕ್ರಾಪ್ ಅಂಗಡಿಯಲ್ಲಿ.
ಹಾಂ,
ಫ್ಯಾನ್ ನನ್ನ ಹತ್ರನೇ ಇತ್ತು. ಏನು ಒಂದು 100-200 ರೂಪಾಯಿ ಒಳಗಡೆ ರೆಡಿ ಆಗೋಗಿದೆ ನನ್ನ ಹತ್ರ. ಅದು ನೀವು ಎಲ್ಲಾನು ತೊಗೊಂಡು ಮಾಡ್ತೀವಿ ಅಂದ್ರೆ ಒಂದು 500-600 ರೂಪಾಯಿ ಆಗೋಗುತ್ತೆ.
ಇದಾಗುತ್ತೆ.
ಆಗುತ್ತೆ
ನೀವೀಗ ಮಾಡ್ಕೊಡ್ತೀನಿ ಅಂದ್ರೆ ಏನು ಚಾರ್ಜಸ್ ಮಾಡ್ತೀರಿ ಇದೇ ಥರ?
ಸರ್. ಇದು ಮಾಡೋದನ್ನ ತೋರಿಸ್ಕೊಟ್ಟಿದ್ದೀನಿ, ಮಾಡಿಸ್ಕೋಬೋದು. ಎಲ್ಲಾನು ನಾನೇ ಮಾಡೋಕ್ಕಾಗಲ್ಲ ಸರ್.
ಹಾಂ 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 ಓಕೆ ಓಕೆ. ಅಷ್ಟು ನೋಡಿ, ಇಲ್ಲಿ ನೀವು ಹೊರಗಡೆ ಹೋದರೆ ಒಂದು 5,000 ರಿಂದ 6,000, 10,000, 15,000 ರೂಪಾಯಿ ಕೊಡಬೇಕು ಕೂಲರಿಗೆ. ಬಟ್ ಇವ್ರು ನೋಡಿ ಸಿಂಪಲ್ ಆಗಿ ಇರುವಂತಹ ಫ್ಯಾನು, ಮೋಟ್ರು ಮತ್ತು ಡ್ರಮ್ಮು ಏನು ಇಟ್ಕೊಂಡು ಒಂದು ಕೂಲನ್ನು ಎಷ್ಟು ಚೆನ್ನಾಗಿದೆ ಅಂದರೆ, ಎಷ್ಟು ಬಿಸಿಲುಗಾಲದಲ್ಲಿ ಇಲ್ಲಿ ಬಂದ್ಬಿಟ್ಟು ಸಮೀರ್ ಭೈ ಅವ್ರ ಹತ್ರ ಕೂತ್ಕೊಂಡ್ರೆ ಸಾಕು, ಅಷ್ಟು ಚೆನ್ನಾಗಿ ರನ್ ಆಗ್ತಾ ಇದೆ. ಅಲ್ಲಿ ನೀರು ಹಾಕ್ಬಿಟ್ರೆ ಕೂಲ್ ಆಗಿರುವಂತಹ ಏರ್ ಕೂಲರ್ ರೆಡಿಯಾಗಿದೆ. ಕೇವಲ ಒಂದು 1,000 ರೂಪಾಯಿ ಒಳಗಡೆ ಇದು ಮಾಡಿರುವಂಥದ್ದು. ತುಂಬ ಚೆನ್ನಾಗಿದೆ. ಬೇರೆ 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 ಇನ್ವೆನ್ಷನ್ ಕೂಡ ಇವ್ರು ಮಾಡಿದ್ದಾರೆ. ಬನ್ನಿ ತೋರಿಸ್ತೇನೆ. ಅಲ್ಲೇನೋ ತೆಗೆದಿಟ್ರು, ಏನು ಅಂತ ಕೇಳ್ತೇನೆ.
ನೋಡಿ, ಇದೊಂದು ಸೈಕಲ್ ಪೆಟ್ಲ್ ಹಾಕಿ ಒಂದು ಸೀಟ್ ಹಾಕ್ಬಿಟ್ಟು ಕೂತ್ಕೊಂಡು ತೆಂಗಿನಕಾಯಿ ಸುಲಿಯೋ ರೀತಿ ಮಾಡಿದ್ದೀನಿ.
ಹಾಂ, ಹೆಂಗೆ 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 ಸರ್ ಅದು?
ಮೊದಲೆಲ್ಲ ಅದು RL ತೋರಿಸ್ಕೊಡ್ತೀನಿ.
ಹಾಂ
ಮೊದಲೆಲ್ಲ RL ಎಲ್ಲ ಇದು ಮಾಡ್ತಾಯಿದ್ರು, ಅದು ತುಂಬ ಡೇಂಜರ್ ಇರೋದು.
ಹಾಂ
ಈಗ ಇದರಲ್ಲಿ ಈ ಥರ ಮಾಡಿದ್ದೀನಿ.
ಹಾಂ,
ಬನ್ನಿ, ಈಗ ಒಂದು ಟ್ರಯಲ್ ಮಾಡಿ ತೋರಿಸ್ತೀನಿ.
ಒಂದು ನಿಮಿಷ.
ನೋಡಿ, ಇದು ಬ್ಲೇಡ್, ಇದು ಪೆಟಲ್.
ಹಾಂ, ಓಕೆ.
ಕಾಲಲ್ಲಿ ಪ್ರೆಸ್ ಮಾಡಿದ್ರೆ ಓಪನ್ ಆಗುತ್ತೆ. ಎಷ್ಟು ಸುಲಭ ಏನಿಲ್ಲ, ಸುಮ್ಮನೆ ಹೊಡೆದ್ಬಿಟ್ಟು
ಕೈಯಲ್ಲೇನು ಪ್ರೆಷರ್ ಹಾಕ್ಬೇಕು ಅಂತ ಏನಿಲ್ಲ. ಆಹಾ, ವೆರಿ ನೈಸ್ ಇನ್ವೆನ್ಷನ್.
ಹೆಂಗಸು ಮಾಡ್ಕೋಬೋದು ಮನೇಲಿ.
ಹಾಂ, ಹೌದೌದು. ಇನ್ನೊಂದು ಐತೆ, ಇನ್ನೊಂದು ನಿಂತ್ಕೊಂಡು ಮಾಡೋದಿದೆಯಲ್ಲ, ಭಾರಿ ಡೇಂಜರಸ್ ಅನ್ಕೋತೀನಿ.
ಹಾಂ, ಅದು ತುಂಬ ಡೇಂಜರ್ ಇರುತ್ತೆ. ಇದು ಆರಾಮಾಗಿ ಮಾಡ್ಬೋದಲ್ಲ. ಇದರಲ್ಲಿ ಯಾವುದೇ ರೀತಿ
ಹ್ಞೂ, ಕಾಯಿ ಸುಲ್ದಾಯ್ತು ನೋಡಿ.
ಕರೆಕ್ಟಾಗಿ ನೀವು ಅಭ್ಯಾಸ ಮಾಡಿದ್ರೆ 20 ಸೆಕೆಂಡಲ್ಲಿ ಒಂದು ಕಾಯಿ ಸುಲಿಬೋದು.
ಹಾಂ, ಸುಲಿಬೋದಲ್ಲ. ಒಳ್ಳೆ ಇನ್ವೆನ್ಷನ್, ಒಳ್ಳೆ ಇನ್ವೆನ್ಷನ್. ಇದು ಒಂದು ವಿಶೇಷತೆ ನೋಡಿದೆ ಈ ಫೋಟೋದಲ್ಲಿ, ಏನಿದು ತಿಳಿಸ್ಕೊಡ್ತೀರಾ ಸರ್?
ಸರ್, ಇದು ಕೆ ಕಾಮರಾಜ್ ಅವ್ರ ಪೀರಿಯಡಲ್ಲಿ ಪ್ರಿಂಟ್ ಆಗಿರೋ ಫೋಟೋ ಅನಿಸುತ್ತೆ ಮೋಸ್ಟ್ಲಿ.
ಹಾಂ
ಇದು 1964ರಲ್ಲಿ.
ಹಾಂ
ಇಲ್ಲಿ ಇರೋದು ನೋಡಿ, ಇದು WC Banerjee. ಇವರು ಕಾಂಗ್ರೆಸ್ಸಿನ ಮೊದಲನ ಪ್ರೆಸಿಡೆಂಟು.
ಓಕೆ.
ಅಲ್ಲಿಂದ ಹಿಡಿದು ಇಲ್ಲಿ ತನಕ ಎಷ್ಟು ಪ್ರೆಸಿಡೆಂಟ್ಗಳಿದ್ರು ಎಲ್ಲರೂ ಈ ಫೋಟೋದಲ್ಲಿದ್ದಾರೆ.
ಹಾಂ ಹಾಂ ಹಾಂ, ಎಲ್ಲ ಕಾಂಗ್ರೆಸ್ ಅವರು, Freedom fighters.
ಎಲ್ಲ ಕಾಂಗ್ರೆಸ್ ಪ್ರೆಸಿಡೆಂಟ್. ಹಾಂ, ಫ್ರೀಡಮ್ ಫೈಟರ್ಸ್ ಎಲ್ಲ ಕಾಂಗ್ರೆಸ್.
ಓ ನೈಸ್ ಸರ್. ಇದು ಎಲ್ಲಿ ಸಿಕ್ತು ಸರ್ ನಿಮಗೆ?
ಸರ್, ಇದು ನಾನು ಹಿಂಗೆ ಒಂದು ಸಲ ಸ್ಕ್ರಾಪ್ ಅಂಗಡಿ ಹತ್ರ ಹೋಗಿದ್ದೆ. ಆ ಸ್ಕ್ರಾಪ್ ಅಂಗಡಿಯವರು ತಗೊಂಡೋಗಿ ಒಂದು ಲೈಟ್ ಕಂಬದ ಹತ್ರ ಇಟ್ಟಿದ್ರು. ಇದು ಅದೆಲ್ಲ ಸ್ಕ್ರಾಪಲ್ಲಿ ಬಂದಿತ್ತು ಅನ್ಸುತ್ತೆ.
ಹಾಂ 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 ಹಾಂ.
ಒಂದು ಲೈಟ್ ಕಂಬದ ಹತ್ರ ಇಟ್ಟಿದ್ರು. ಸದ್ಯ ನನ್ನ ಕಣ್ಣು ಅದಕ್ಕೆ ಬಿತ್ತು, ಪಟ್ಟಂತ ಎತ್ಕೊಬಂದೆ.
ಆಮೇಲೆ ಇದೊಂದು ಯಾವುದೋ ಫೋಟೋಸ್ಗಳು ನೋಡ್ತಾ ಇದ್ದೀನಿ ಸರ್, ಇದು ಏನು?
ಸರ್, ಇವೆಲ್ಲ ಮಹಾತ್ಮ ಗಾಂಧೀಜಿಯವರು ಫೋಟೋಸು ಎಲ್ಲ, ಅವ್ರ ಮೆಮೊರೀಸು ಯಾವ್ಯಾವ್ದಿದೆ. ಈ ಥರ ಒಂದು 500 ಫೋಟೋಸ್ ಇದೆ ಸರ್ ನನ್ನ ಹತ್ರ.
ಹಾಂ ಹಾಂ. ಇವಾಗ ನೋಡಿ, ಡೆತ್ ಆಗಿರೋದು ಇಟ್ಟಿದ್ರಲ್ಲ ಸರ್ ಇಲ್ಲಿ.
ಹೌದು,
ಹಾಂ, ವಾ ನೈಸ್.
ಎಲ್ಲ ಅವ್ರ ಮೆಮೊರೀಸು ಒಂದು 500 ಫೋಟೋಸ್ ಇದೆ ಆ ಥರದ್ದು.
ಪ್ರತಿಯೊಂದು. ಹಾಂ ಹಾಂ ಹಾಂ. ಇಲ್ಲಿ ಸ್ವಲ್ಪ ಮಾತ್ರ ಡಿಸ್ಪ್ಲೇ ಮಾಡಿದಿರಿ.
ಹಾಂ,
ಓಕೆ ಸರ್, ಇದೇನು ಸರ್ ಇದು?
ಇದು MCF ಅಲ್ಲಿ ಕೆಲಸ ಮಾಡ್ತೀವಲ್ಲ, ಅಲ್ಲಿ ID card ಇದು.
ಹಾಂ, ಓ ನಿಮ್ಗೆ ಅಲ್ಲಿ ID card ಅಲ್ಲಿ ಕೊಟ್ಟಿದಾರಲ್ಲ MCF ಅಲ್ಲಿ.
ಹಾಂ, ಅಲ್ಲಿ ID card ಏನಂದರೆ ಒಳಗಡೆ ಸೇರಿಸಲ್ಲ. ಹಾಂ, ಪ್ರತಿ ಸಲ ಹೋದಾಗ ಅಲ್ಲಿ MCF ಅಲ್ಲೇ ಜಾಸ್ತಿ ಕೆಲಸ ಮಾಡೋದು, ಫ್ಯಾಬ್ರಿಕೇಷನ್ ವರ್ಕ್ ಎಲ್ಲ ಅಲ್ಲೇ ಜಾಸ್ತಿ.
ಅಲ್ಲೂ ಕೆಲಸ ಮಾಡ್ತಿದ್ದೀರಾ? ಹಾಂ ಹಾಂ ಹಾಂ. ಸರ್ ಇದು?
ಇದು ಬಂದ್ಬಿಟ್ಟು ಒಂದು ಕಾಯಿನ್ ಚಾರ್ಟು. ಇದು ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು.
ಹಾಂ ಹಾಂ
ಇದರಲ್ಲಿ 1 ಕ್ವಾರ್ಟರ್ ಅನ್ನೋದಿಂದ ಇಲ್ಲಿವರೆಗೆ 20 ರುಪೀಸ್ವರೆಗೆ ಯಾವ್ಯಾವ ಡಿನಾಮಿನೇಷನ್ ಕಾಯಿನು ಯಾವ್ಯಾವ ರೀತಿ ಇರುತ್ತೆ ಅಂತ ಮಕ್ಕಳಿಗೆ ತೋರ್ಸೋದಕ್ಕೆ ಓಲ್ಡ್ ಮೆಮೊರೀಸು.
ಹಾಂ. Wow wow, nice nice nice.
ಇವೆಲ್ಲ ನಾವು ನಡೆಸಿದ್ದೀವಿ, ಆದರೆ ಮಕ್ಕಳಿಗೆ ಅದು ಗೊತ್ತೇ ಇಲ್ಲ.
ಹಾಂ ಹಾಂ ಹಾಂ. ಗೊತ್ತಿಲ್ಲ. Okay okay, fine fine fine. Sir ಇದ್ರದ್ದು ವಿಶೇಷತೆ ಏನು? ಇಲ್ಲಿ ಗಾಂಧೀಜಿ ಇದ್ದಾರೆ ಮತ್ತೆ ಕೆಲವೊಂದು.
ಸರ್, ಇದು ಬಂದ್ಬಿಟ್ಟು 11 ಮೀಟಿಂಗ್.
ಹಾಂ ಹಾಂ ಹಾಂ.
ನಮ್ಮ ಮಹಾತ್ಮ ಗಾಂಧೀಜಿಯವರು ಮೀಟಿಂಗ್ಗಳನ್ನು ಮಾಡಿರ್ತಾರೆ. ಆ 11 ಮೀಟಿಂಗು ಒಂದು ಮೆಮೊರೇಬಲ್ ಕಾಯಿನ್.
ಓಹೋ, ಮಹಾತ್ಮ ಗಾಂಧಿ ಮೀಟಿಂಗ್ ಟಾಗೋರ್. ಹಾಂ,
ಯಾರ್ಯಾರ ಜೊತೆ ಮೀಟಿಂಗ್ ಮಾಡಿರ್ತಾರೆ ಅದ್ರದ್ದು ಒಂದೊಂದು
ವಾ ನೈಸ್.
ಕಾಯಿನ್. ಅದು ಅಂದ್ರೆ ಚಲಾವಣೆ ಕಾಯಿನ್ ಅಲ್ಲ, ಅದೊಂದು ಮೆಡಲ್ ತರ ಕಾಯಿನ್.
ಹಾಂ ಹಾಂ ಹಾಂ. ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ. ಇದರಲ್ಲಿ ಎಲ್ಲಿ ನೀವೇ ಮಾಡಿದ್ದ ಹೇಗೆ ಸರ್ ಇದು?
ಫ್ರೇಮ್ ನಾನೇ ಮಾಡಿದ್ದು, ಬಟ್ ಅದು ಕಾಯಿನ್ ತರಿಸಿದ್ದು.
ಹಾಂ, ತರಿಸಿದ್ದಲ್ಲ. ನೈಸ್. ಈ ಹಳೆ ಕಾಲದ ಕಾಯಿನ್ ಬೂತ್.
1 ರೂಪಾಯಿ ಕಾಯಿನ್. ಹಾಂ ಹಾಂ, 1 ರೂಪಾಯಿ ಕಾಯಿನ್.
1 ರುಪೀಸ್ ಕಾಯಿನ್ ನೋಡಿ ಹೇಗಿದೆ, ಹಿಂಗೆ ಪ್ರಿಸರ್ವ್ ಮಾಡಿ ಇಟ್ಟಿದ್ದಾರೆ. ಇವೆಲ್ಲ ನಿಮಗೆ ಸಿಗಲ್ಲ ನೋಡ್ಲಿಕ್ಕೆ. ಇವೆಲ್ಲ ನೋಡಬೇಕು ಅಂದ್ರೆ. ಆಮೇಲೆ ಇಲ್ಲೊಂದು ವಿಶೇಷತೆ ಇದೆ ನೋಡಿ.
ಅರ್ಧ ಮಣ ಇದು.
ಓಕೆ.
ಇಲ್ಲಿ ಸೀಲ್ ಇದೆ ನೋಡಿ, ಇದು ಮೈಸೂರು
ಓಹೋ ಹೋ ಹೋ.
ಮಹಾರಾಜರ ಟೈಮಲ್ಲಿ ತೂಕ ಮಾಡ್ತಾ ಇದ್ದ ಬಟ್ಟೆ ಇದು.
ಓಕೆ ಓಕೆ. ಹಾಂ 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 ಹಾಂ. ಆಗಿನ ಟೈಮಲ್ಲಿ ತೂಕ ಮಾಡ್ತಿದ್ರು.
ಇದು ನೋಡಿ ತೋಲ, 80 ತೋಲ.
ಓಹೋ, 80 ತೊಲ. ತೊಲಾಸ್ ಅಲ್ಲೇ ಬರ್ದಿದ್ದಾರಲ್ಲ. ಹಾಂ,
ಈ ಥರ ಎಲ್ಲ ಬೇರೆ ಬೇರೆ ಬಟ್ಟೆಗಳನ್ನು ಕಲೆಕ್ಟ್ ಮಾಡಿದ್ದೀನಿ.
ತುಂಬ ಇಟ್ಟಿದ್ದೀರಿ. ಹಾಂ
ಈಗೆಲ್ಲ KG gram ಅವೆಲ್ಲ ಇದೆ.
ಹಾಂ. ಹಿಂದಿನ ಕಾಲದಲ್ಲಿ ಮಣ ತೊಲ. ಇದೇನು ಸರ್ ಇದು?
ಇದೇನು ಗೊತ್ತಾ?
ಹಾಂ, ಇಲ್ಲ ಸರ್, ಇದು ಏನಿದು?
ನೋಡಿದ್ದೀರಾ ನೀವು? ನೋಡಿಲ್ಲ ಅಲ್ಲ? ಇದು ಒಂದು ಟೆಲಿಫೋನ್ ಅಂತಾನೆ ತಿಳ್ಕೊಳ್ಳಿ, ಟೆಲಿಫೋನ್ ಅಂತಾನೆ ತಿಳ್ಕೊಳ್ಳಿ.
ಹಾಂ, ಅಂದರೆ?
ಇದು ಹಡಗಲ್ಲಿ ಸಿಗ್ನಲ್ಗಳನ್ನು ಕಳಿಸ್ಬೇಕಾದ್ರೆ ಈ ಥರ ಕಳಿಸ್ತಾ ಇದ್ರು.
ಹಾಂ,
ಇದು ಒಂದ್ಸಲ ಹೊಡೆದ್ರೆ A B C ಆ ಥರ ಇದು ಮಾಡ್ತಾರೆ.
ವಾ, ಸೌಂಡ್ ಬರುತ್ತಾ?
ಇದಕ್ಕೆ ವೈರ್ ಕನೆಕ್ಷನ್ ಬರುತ್ತೆ.
ಹಾಂ ಹಾಂ.
ವೈರಿಂದ ಒಂದು ಇಲ್ಲ ಸೌಂಡ್ ಇದೆ, ಅವ್ರಿಗೆ ರೆಕಾರ್ಡಿಂಗ್ ಆಗುತ್ತೆ, ಎದುರುಗಡೆ ಪಾರ್ಟಿ ಅವರಿಗೆ ರೆಕಾರ್ಡಿಂಗ್ ಆಗುತ್ತೆ.
ಓಕೆ ಓಕೆ ಓಕೆ.
ಅದನ್ನ ಇಲ್ಲಿಂದ ವೈರ್ ಹೋಗಿ ಅದಕ್ಕೊಂದು ಸೆಟಪ್ ಬಾಕ್ಸ್ ಇರುತ್ತೆ, ಆ ಬಾಕ್ಸಿಂದ ಸಿಗ್ನಲ್ ಹೋಗುತ್ತೆ ಅವರಿಗೆ.
ಹಾಂ ಹಾಂ ಹಾಂ. Okay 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 okay. ಹಾಂ ಸರ್,
ಇದು ಎಷ್ಟು ಹಳೇದಂತ ನನಗೂ ಗೊತ್ತಿಲ್ಲ.
ಇಲ್ಲಿ ಓ ಭಾಳ ವೆಯ್ಟ್ ಇದೆ. ಹಾಂ, ಅಯ್ಯೋ,
ಹಿತ್ತಳೆ ಹ್ಯಾಂಡಲ್.
ಸಖತ್ ವೆಯ್ಟ್ ಇದೆಯಲ್ಲ ಸರ್, ನೋಡೋಕ್ಕೆ ಚಿಕ್ಕದಾಗಿ ಕಂಡ್ರೆ ಭಾಳ ವೆಯ್ಟ್ ಇದೆ ಇದು. ಯಾವ ಕಾಲದ ಅಂತ ಗೊತ್ತಿಲ್ಲ ಅಲ್ಲ?
ಇಲ್ಲ ಸರ್, ಇದು ನಾನು ಸರ್ಚ್ ಮಾಡಬೇಕು, ಸ್ವಲ್ಪ ಟೈಮ್ ಸಿಗ್ತಾ ಇಲ್ಲ ಅವೆಲ್ಲ ಸರ್ಚ್ ಮಾಡ್ಕೊಡೋಣ ಅಂತ.
ಹ್ಞೂ ಓಕೆ. ಹಾಂ ಸರ್, ಇದು ಓಹೋ ಹೋ ಹೋ, ಯಾವ ಕಾಲದ್ದು ಅಂತ ಗೊತ್ತಿದೆ ಸರ್?
ಇದು ಸೇರು, ಇದು ಮೈಸೂರು ರಾಜಧಾನಿ ಇದೆ. ಇಲ್ಲಿ ಸೀಲ್ ಇದೆ ನೋಡಿ, ಇಲ್ಲಿ
ಹಾಂ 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 ಓಕೆ. ಎಲ್ಲಿ? ಹಾಂ, ವೆರಿ ನೈಸ್, ಚೆನ್ನಾಗಿದೆ.
ಡೇಟ್ ಇದೆ ಇದರಲ್ಲೇ, ಸರಿಯಾಗಿ ಕಾಣಿಸ್ತಾ ಇಲ್ಲ. ಅದು ಪ್ರತಿ ವರ್ಷ ಅದಕ್ಕೆ ಸೀಲ್ ಮಾಡಬೇಕು.
ಹಾಂ, ಸೀಲ್ ಮಾಡಬೇಕಲ್ಲ?
ಹಾಂ, ಸೀಲ್ ಈಗಲೂ ಮಾಡಬೇಕದು, ಆವಾಗಲೂ ಸೀಲ್ ಇತ್ತು.
ಹಾಂ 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 ಓಕೆ, ನೈಸ್. ಒಂದು ಸೇರಲ್ಲ ಇದು?
ಹಾಂ, ಇದು ಒಂದು ಸೇರು,
ಹಾಂ, ಇದು ಚಿಕ್ಕದು ಚೆನ್ನಾಗಿದೆ. ಪಾವು ಚಟಾಕಿ, ಚಟಾಕಿ ಅರ್ಧ ಸೇರು.
ಇದು ಅರ್ಧ ಸೇರು.
ನೋಡಿ, ಇದು ಪಾವು. ಪಾವು ಅಂದರೆ 1/4 kg.
ಹಾಂ, ಇದು ಪಾವು, ಇದು ಅರ್ಧ ಸೇರು, ಇದು ಒಂದು ಸೇರು.
ಹಾಂ, ಅರ್ಧ ಸೇರು, ಇದು ಒಂದು ಸೇರು. ಓಕೆ. ಹಾಂ, ಎಲ್ಲ ಹಳೆ ಕಾಲದ ಹೆಂಗೆ ಇಟ್ಟಿದ್ದೀರಿ ಅಂದರೆ ಗ್ರೇಟ್ ಸರ್ ನೀವು. ಇದವರ ಚಿಕ್ಕ ಅರಮನೆ ಅಂತಲೇ ಹೇಳ್ಬೋದು. ಎಲ್ಲ ಕೆಲಸ ಕಾರ್ಯಗಳು ಭಾಳಷ್ಟು ವರ್ಕ್ಗಳನ್ನು ಇಲ್ಲೇ ಮಾಡಿ, ಇಲ್ಲೇ ಎಲ್ಲ ಪ್ರಿಸರ್ವ್ ಮಾಡಿ ಇಟ್ಟಿರ್ತಾರೆ ನೋಡಿ.
ಇದು ಎವ್ರಿ ಟಾರ್ಚ್ ಇದೆಲ್ಲ ಜಾಸ್ತಿ ಇದೇ ಯೂಸ್ ಮಾಡ್ತಾ ಇದ್ರು.
ಹಾಂ, ಇದೆಲ್ಲ ಗೊತ್ತಿದೆ ನಮ್ಮ ಕಾಲದವ್ರಿಗೆಲ್ಲ ಗೊತ್ತಿದೆ. ಈಗಿನ ಮಕ್ಕಳಿಗೆ ಈ ಥರದ ಯಾವುದು ನೋಡೇ ಇರಲ್ಲ. ಇಲ್ಲಿ ಎರಡು ಶೆಲ್ ಹಾಕ್ತಾರೆ, ಇದ್ರ ಹಿಂದ್ಗಡೆ ಶೆಲ್, ದಪ್ಪ ಶೆಲ್ ಬರುತ್ತಲ್ಲ, ಅದು ಹಾಕ್ಬೇಕು.
ಹೌದು,
ಹಾಕಿದರೆ ಟಾರ್ಚ್. ಇಲ್ಲಿ ಕೆಲವೊಬ್ರು ಇಂಜಿನಿಯರಿಂಗ್ ಓದ್ತಾ ಇರುವಂಥ ವಿದ್ಯಾರ್ಥಿಗಳಿರ್ಬೋದು. ನಿಮಗೆ ಕೆಲವೊಂದು ಪ್ರಾಜೆಕ್ಟ್ಗಳು, ಈಗ ಮೆಕ್ಯಾನಿಕಲ್ ಇಂಜಿನಿಯರ್ಸ್ ಆದಾಗ ಅಥವಾ ಬೇರೆ ಯಾವುದೋ ಒಂದು ಡಿಪಾರ್ಟ್ಮೆಂಟ್ ಇದ್ದಾಗ ಕೆಲವೊಂದು ಇಂಜಿನಿಯರಿಂಗ್ ವರ್ಕ್ಗಳು, ನಿಮ್ಮ ಪ್ರಾಜೆಕ್ಟ್ಗಳು ಏನು ಬೇಕು ಅಂದಾಗ ದಯವಿಟ್ಟು ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಯಾವ ಟೈಪ್ ಆದಂತಹ ಮೆಟೀರಿಯಲ್ ನಿಮಗೆ ಬೇಕು ಮತ್ತು ಪ್ರಾಜೆಕ್ಟ್ಗಳು ಬೇಕು ತಿಳಿಸ್ಕೊಟ್ರೆ ಖಂಡಿತವಾಗ್ಲೂ ಇವರು ನಿಮಗೆ ಅದನ್ನು ಪ್ರಾಜೆಕ್ಟನ್ನು ರೆಡಿ ಮಾಡಿಕೊಡ್ತಾರೆ. ಅದಲ್ಲದೆ ಸ್ಕೂಲಲ್ಲೂ ಅಷ್ಟೇ, ಈಗ ಸೈನ್ಸ್ ಎಕ್ಸಿಬಿಷನ್ಸ್ ಆಗಿರ್ಬೋದು, ಅದರಲ್ಲೂ ಸಹ ನಿಮಗೆ ಏನಾದರೂ ವರ್ಕಿಂಗ್ ಮಾಡೆಲ್ಸ್ಗಳು ಏನಾದರೂ ಬೇಕು ಅಂದರೆ ಇವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ನಾನು ಇವರ ಕಾಂಟ್ಯಾಕ್ಟನ್ನು ನನ್ನ ಡಿಸ್ಪ್ಲೇಲಿ ಹಾಕಿರ್ತೇನೆ, ಇವರ ಡೀಟೇಲನ್ನು ಹಾಕಿರ್ತೇನೆ. ನೋಡಿ, ಒಮ್ಮೆ ನೀವು ಇಲ್ಲಿಗೆ ಬಂದು ಭೇಟಿ ಕೊಡಿ. ಭೇಟಿ ಕೊಟ್ಟ ಮೇಲೆ ನಿಮಗೆ ಇಷ್ಟ ಆದರೆ ನೀವು ಅವ್ರಿಗೆ ಆರ್ಡ್ರನ್ನು ಕೊಡ್ಬೋದು ಅಂತ ಹೇಳ್ತಾ.
ನಮ್ಮ ವರ್ಕ್ಶಾಪ್ ಫೀಲ್ಡ್ ಅವರಿಗೆ ಯೂಸ್ ಆಗಲಿ ಅಂತ ಬಿಟ್ಟು ಇದೊಂದು ಪ್ರೆಸ್ ಮಾಡಿದ್ದೀನಿ.
ಹಾಂ,
ಇದರಲ್ಲಿ ಒಂದು ಜಾಕು, 10 ಟನ್ನಿನ ಒಂದು ಜಾಕ್ ಹಾಕಿದ್ದೀನಿ. ಇದರಲ್ಲಿ ನಾವು ಒಂದು 12 mm ಸ್ಕ್ವೇರ್ ರಾಡನ್ನು ಬೆಂಡ್ ಮಾಡ್ಬೋದು, ಎಲ್ ಶೇಪ್ ಬೆಂಡ್ ಮಾಡ್ಬೋದು ಆರಾಮಾಗಿ. ಅಷ್ಟು ಕೆಪಾಸಿಟಿ ಇದೆ ಇದು.
ಓಹೋ ಹೋ ಹೋ, ಓಕೆ ಓಕೆ ಓಕೆ.
ಇದು ನಾನೇ ಮಾಡಿರೋದು.
ಅಂದರೆ ಇದು ಜಾಕು ಮಾಮೂಲಿ ಈಗ ವೆಹಿಕಲ್ಗಳಿಗೆ ಹಾಂ, ಓಕೆ.
ಹಾಂ, ಇದು ಮಾಮೂಲಿ ಕಾರಿಗೆ ಬರುತ್ತಲ್ಲ ಅದೇ ಜಾಕು, ಅದು ಕೆಪಾಸಿಟಿ ಸ್ವಲ್ಪ ಜಾಸ್ತಿ.
ಹಾಂ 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 ಹಾಂ.
10 ಟನ್ನಿನ ಜಾಕ್ ಹಾಕಿದ್ದೀನಿ
ಇದು ಹಿಂಗೆ ಐಡಿಯಾಸ್ ಬಂತು ನಿಮಗೆ ಈ ಥರ ಮಾಡಬೇಕು ಅಂತ?
ನಾನು. ಒಂದು ಸ್ವಲ್ಪ ರಾಡ್ಗಳು ತುಂಬ ಜಾಸ್ತಿ ಇತ್ತು, ಫೋಲ್ಡ್ ಮಾಡಬೇಕಿತ್ತು, ಅದು ತುಂಬ ಕಷ್ಟ ಆಗುತ್ತೆ.
ಹಾಂ ಹಾಂ
ಚಾಣ ಹಿಡ್ಕೊಂಡು ಸುತ್ತಿಗೆಲಿ ಹೊಡೆಯಕ್ಕೆ ಒಬ್ರು ಬೇಕು, ತುಂಬ ಕಷ್ಟ ಆಗುತ್ತೆ. ಆ ಟೈಮಲ್ಲಿ ಸ್ವಲ್ಪ ಯೋಚನೆ ಮಾಡಿದೆ, ಈ ಥರ ಯಾಕೆ ಮಾಡ್ಕೋಬಾರ್ದು ಅಂದರೆ 12 mm square rod bend ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ.
ಹಾಂ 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 ಹಾಂ
ಅದ್ರಲ್ಲಿ ನಾನು ಮಾಡಿದ್ಮೇಲೆ ಗೊತ್ತಾಗಿದೆ.
ಹಾಂ ಸರ್, ಇದೇನು ಸರ್ ಇದು?
ಇದು ಶೀಟ್ ಶೇರಿಂಗ್ ಮಿಷಿನ್, ಇದರಲ್ಲಿ ಶೀಟ್ ಕಟಿಂಗ್ ಮಾಡೋದಕ್ಕೆ.
ಹಾಂ, ಇದು ನೀವೇ ಮಾಡಿರೋದಾ?
ಹೌದು, ನಾನೇ ಮಾಡಿದ್ದೀನಿ.
ಓಕೆ. ಹಾಂ ಹಾಂ
ಇವೆಲ್ಲ ಸ್ವಲ್ಪ ಸೆಟ್ಟಿಂಗ್ ಮಾಡಬೇಕು. ನಾನೀಗ ವರ್ಕ್ಶಾಪ್ಸು ಎಲ್ಲ ಸೆಟ್ಟಿಂಗ್ ಮಾಡ್ಕೊತಾ ಇದ್ದೀನಿ, ಇನ್ನೂ ಫುಲ್ ಎಲ್ಲ ಸೆಟ್ಟಿಂಗ್ ಮಾಡ್ಕೊಂಡಿಲ್ಲ.
ಓಕೆ ಸರ್, ಇಲ್ಲಿ ಒಂದು ವಿಶೇಷವಾದಂಥ ಒಂದು ಬೈಕನ್ನು ನೋಡಿದೆ ನಾನಿಲ್ಲಿ, Sameer Pasha ಅಂತ ಹೇಳಿ ಮೊಪೆಡ್.
ಮೊಪೈಡ್
ಏನು ವಿಶೇಷ ಸರ್ ಇದ್ರದ್ದು?
ಸರ್, ಇದು ಮೊದಲು ಬಂದಿದ್ದು ಪೆಟ್ರೋಲ್ ಓಡ್ತಾ ಇತ್ತು.
ಹಾಂ ಹಾಂ ಹಾಂ
ಇದು ತುಂಬಾ ಹಳೇದು. ಇದು ಬಂದ್ಬಿಟ್ಟು 1972ರಲ್ಲಿ ಮಾರ್ಕೆಟಿಗೆ ಬಂದಿದ್ದು ಗಾಡಿ, ಅವಾಗಿನ ಗಾಡಿ.
ಓಕೆ. ಹಾಂ
ಇದು ಸ್ಕ್ರಾಪ್ ಮಾಡೋಕ್ಕಿಂತ ಇದನ್ನ ಯಾಕೆ ಎಲೆಕ್ಟ್ರಿಕ್ ಕನ್ವರ್ಷನ್ ಮಾಡ್ಕೊಂಡು ಓಡಿಸ್ಕೋಬಾರ್ದು ನಾನೇ ಅಂತ ಬಿಟ್ಟು ಎಲೆಕ್ಟ್ರಿಕ್ ಕನ್ವರ್ಷನ್ ಮಾಡಿದ್ದೀನಿ.
ಹಾಂ.
ಇದು ಒಂದು 35 ಸ್ಪೀಡ್ ಬರುತ್ತೆ
ಓ, ಸ್ಟಾರ್ಟ್ ಆಗೈತೆ. ಎಷ್ಟು ಅವರ್ ಚಾರ್ಜ್ ಸರ್ ಇದು?
ಸರ್. ಇದು 3 ಗಂಟೆ ಚಾರ್ಜ್ ಮಾಡಬೇಕಾಗುತ್ತೆ.
ಹಾಂ, ಮೈಲೇಜ್ 50 ಕಿಲೋಮೀಟರ್.
ಒಂದು 50 ಕಿಲೋಮೀಟರ್ ಮೈಲೇಜ್ ಇರ್ತದೆ. 50 ಸ್ಪೀಡ್ ಒಂದು 35.
ಸ್ಪೀಡ್ ಎಷ್ಟಿದೆ? 35. ಏನು ಚೆನ್ನಾಗಿ ಇನ್ವೆಸ್ಟ್ ಮಾಡಿದ್ದೀರಿ. ಹಾಂ, ಈ ಐಡಿಯಾಸ್ ಹೆಂಗೆ ಬಂತು ನಿಮಗೆ?
ಅದೇ ಸರ್, ನಾನು ಹೇಳದ್ನಲ್ಲ, ನಾವು ಮಲಗಿದ್ದಾಗಲೂ ನಮ್ಮ ತಲೆಯಲ್ಲಿ ಸ್ಪಾನರ್ಗಳು, ಗೇರ್ಗಳು ಅವೇ ಓಡ್ತಾ ಇರುತ್ತೆ.
ಹಾಂ, ವಾ, ನೈಸ್. ನೋಡಿ, ಹಳೆಯ ಕಾಲದ್ದು
72ರಲ್ಲಿ ಮಾರ್ಕೆಟಿಗೆ ಬಂದಿದ್ದು.
1972ರಲ್ಲಿ ಇದು ಮಾರ್ಕೆಟಿಗೆ ಬಂದಿದ್ದು. ಬಟ್ ಸ್ಟಿಲ್ ಇದು ನಿಮಗೆ ಪ್ರಿಸರ್ವ್ ಆಗಿರುವಂಥದ್ದು Sameer Pasha, ಸಮೀರ್ ಅಲ್ವಾ, ಹಾಸನ್ ಸಮೀರ್ ಅವರ ವರ್ಕ್ಶಾಪಲ್ಲಿದೆ.
ಹಾಂ, ಟ್ರಾಲಿ ಇದು ತುಂಬಾ ಸಿಂಪಲ್ ಆಗಿ ಒಂದು ಟ್ರಾಲಿ ಮಾಡಿದ್ದೀನಿ.
ಫಸ್ಟಿಂದ ಹೇಳಿ.
ಈ ಟ್ರಾಲಿಯಲ್ಲಿ ನಾವು ಏನ್ ಲಗೇಜ್ ಬೇಕಾದ್ರೂ ಹೇಳ್ಕೊಂಡು ಹೋಗ್ಬೋದು.
ಹಾಂ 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 ಹಾಂ
ಮತ್ತೆ ಇದರಲ್ಲಿ ಸಿಲಿಂಡ್ರು ನಾವು ಸ್ಟೇರ್ ಕೇಸ್ ಮೇಲೆ ಎತ್ಕೊಂಡು ಹೋಗಲ್ಲ.
ಹಾಂ.
ಆ ಟೈಮಲ್ಲಿ ಸ್ಟೇರ್ ಕೇಸ್ ಮೇಲೆ ಆರಾಮಾಗಿ ಹತ್ತುತ್ತೆ ಇದು.
ಓ, ಅಂದರೆ ಇಲ್ಲಿ ಸಿಲಿಂಡರ್ ಇಟ್ಟು ಇಲ್ಲಿ ಲಾಕ್ ಮಾಡೋದು.
ಸಿಲಿಂಡರ್ ಇಟ್ಕೊಂಡು ಇಲ್ಲಿ ಲಾಕ್ ಆಗುತ್ತೆ, ಆರಾಮಾಗಿ ಹೇಳ್ಕೊಂಡು ಹೋಗ್ಬೋದು ಸ್ಟೇರ್ ಕೇಸ್ ಮೇಲೆ.
ಓಕೆ, ಅಲ್ಕೊಂಡು ಹೇಳ್ಕೊಂಡು ಆರಾಮಾಗಿ ಹೇಳ್ಕೊಂಡು ಹೋಗು, ಹೇಳ್ಕೊಂಡು ಹೋಗ. ಹಾಂ, ಲೈಕ್ ಸಿ ಈ ಥರ.
ಅದು ಹ್ಯಾಂಡ್ ಉದ್ದ ಆಗುತ್ತೆ. ಇನ್ನು ಈ ಹ್ಯಾಂಡ್ ಉದ್ದ ಮಾಡ್ಕೋಬೋದು,
ಹಾಂ, ಇನ್ನೂ ಉದ್ದಾಗುತ್ತೆ ಅದು. ಹಾಂ, ಎಷ್ಟು ಬೇಕಷ್ಟು ಮಾಡ್ಕೋಬೋದಲ್ಲ. ಹಾಂ, ಒಂದು ಸೂಟ್ ಕೇಸ್ ಇದ್ದಂಗೆ, ಸೂಟ್ ಕೇಸ್ ಕ್ಯಾರಿ ಮಾಡ್ಕೊಂಡು ಹೋಗ್ತೀವಲ್ಲ ಫ್ಲೈಟಲ್ಲಿ ಹೋಗ್ಬೇಕಾರೆಲ್ಲ.
ಈ ಥರ ಆಗುತ್ತೆ. ಇದು ಎಷ್ಟೇ ಹೈಟ್ ಇದ್ರೂ ಹತ್ತುತ್ತೆ.
ಹಾಂ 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 ಹಾಂ.
ಎರಡೇ ಚಕ್ರ ಇರೋದು ನೋಡಿ, ಸ್ಟೇರ್ ಕೇಸ್ ಮೇಲೆ.
ಏನು ಅದು ಬೀಳೋದೇನಿಲ್ಲ, ಅಲ್ಲೇ ಲಾಕ್ ಆಗಿರುತ್ತೆ.
ಇಲ್ಲ ಇಲ್ಲ ಇಲ್ಲ, ಇದು ಲಾಕ್ ಆಗಿರುತ್ತೆ.
ಹಾಂ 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 ಹಾಂ
ಇದರಲ್ಲಿ ಬರೀ ಸಿಲಿಂಡರ್ ಅಂತ ಅಲ್ಲ, ನಾವು ಮನೆಗೆ ಬೇಕಾಗಿರೋ ಅಕ್ಕಿ ಒಂದೊಂದು ಮೂಟೆ.
ಹಾಂ
ನಾನು ಇದನ್ನ ನನ್ನ ವಿಡಿಯೋದಲ್ಲಿ ಈ ಲೂನ ಕಟ್ಕೊಂಡು ಇದರಲ್ಲಿ ಸಿಲಿಂಡರ್ ಎಲ್ಲ ಕ್ಯಾರಿ ಮಾಡ್ಕೊಂಡು ನಾನು ಓಡಾಡಿದ್ದೀನಿ ಟ್ರೈಲ್ ಮಾಡೋದಕ್ಕೆ.
ಹಾಂ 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 ಹಾಂ. Okay okay okay. ಇದನ್ನು ನೀವು ಇನ್ವೆನ್ಷನ್ ಮಾಡಿದ್ದೀರಿ. ಸ್ಟಾರ್ಟ್. ಭಾಳಷ್ಟು ವಿಡಿಯೋಗಳನ್ನು ನಮಗೆ ಈಗಾಗಲೇ ತೋರಿಸಿದ್ರಿ. ನಾನು ತರಾತುರಿಯಲ್ಲಿ ನಿಮ್ಮ ಅಂಗಡಿಗೆ ಭೇಟಿ ಕೊಟ್ಟೆ. ಭಾಳಷ್ಟು ಐಟಮ್ಸ್ಗಳನ್ನು ನೀವು ಬೇರೆ ಬೇರೆ ಜಾಗದಲ್ಲಿ ಇಟ್ಟಿದ್ದೀರಿ. ನೀವು ಈಗಾಗಲೇ ನಾನು ಕೇಳ್ದಂಗೆ ಸ್ನೇಹಿತರೆ, ಇವರು ನೀವು ಹೇಳಿಬಿಟ್ಟು ಬರಬೇಕಾಗಿತ್ತು, ನೀವು ನಾನು ಅರೇಂಜ್ ಮಾಡಿ ಇಡ್ತಿದ್ದೆ ಅಂತ ಹೇಳಿದ್ರು. ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸರ್ಪ್ರೈಸ್ ಆಗಿ ಇವ್ರನ್ನ ಭೇಟಿ ಮಾಡಬೇಕು ಅಂತ ನಾನು ಬಂದೆ. ಆದರೂ ಕೂಡ ಅವರ ಬ್ಯುಸಿ ಶೆಡ್ಯೂಲ್, ಭಾಳಷ್ಟು ಕೆಲಸಗಳನ್ನು ಇಲ್ಲಿ ಮಾಡ್ತಾ ಇದ್ರು. ಅಂಥದ್ರಲ್ಲೂ ಕೂಡ ನಾವು ನಮ್ಮ ಬಂದ ತಕ್ಷಣ ಬನ್ನಿ ಆಹ್ವಾನಿಸಿ ನಮಗೆ ಒಂದು ಇಲ್ಲಿರುವಂಥ ಅವ್ರು ಮಾಡಿರುವಂಥ ಕೆಲಸಗಳನ್ನ ಪ್ರತಿಯೊಂದನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದಲ್ಲದೆ ಇವರ ಫೇಸ್ಬುಕ್ ನಮಗಿಂತ ಹೆಚ್ಚು ಫಾಲೋವರ್ಸು ಮತ್ತೆ ಸಬ್ಸ್ಕ್ರೈಬರ್ ಅನ್ನ ಹೊಂದಿರುವಂತಹ ಸಮೀರ್ ಪಾಷರು ನಮ್ಮಂತಹ ಚಿಕ್ಕ ಯೂಟ್ಯೂಬರ್ಸ್ಗಳಿಗೆ ಕರೆದು ಅವರಲ್ಲಿ ಇರುವಂತಹ ಟ್ಯಾಲೆಂಟ್ಗಳು ಏನು, ನೀವೆಲ್ಲ ಹೊರಗಡೆ ಬರಬೇಕು, ನಮಗೂ ಒಳ್ಳೆಯ ಒಂದು ಇನ್ಸ್ಪಿರೇಷನ್ ಆಗಿರುವಂತಹ Sameer Pasha ನಮ್ಮೊಟ್ಟಿಗಿದ್ದಾರೆ. ಇಷ್ಟೊತ್ತು ಸರ್ ನಮ್ಮೊಟ್ಟಿಗೆ ನೀವು ಮಾತಾಡಿದ್ರಿ, ನಿಮ್ಮಲ್ಲಿ ಇರುವಂತಹ ಕಲೆಗಳನ್ನ ನಮ್ಗೆ ತಿಳಿಸ್ಕೊಟ್ರಿ, ನೀವೇನೇನು ಇನ್ವೆನ್ಷನ್ ಮಾಡಿದ್ರಿ ಇವೆಲ್ಲವನ್ನ ನಮಗೆ ತಿಳಿಸ್ಕೊಟ್ರಿ. ನಿಮಗೆ ತುಂಬ ದೂರದ ಧನ್ಯವಾದಗಳು ಸರ್.
ಒಳ್ಳೆದಾಗಲಿ. ಅದೇ ರೀತಿ ಡಿಯರ್ ಫ್ರೆಂಡ್ಸ್, ಇವರ ಫೇಸ್ಬುಕ್ ಲಿಂಕ್ ಆಗಿರ್ಬೋದು ಮತ್ತೆ ಯೂಟ್ಯೂಬ್ ಲಿಂಕ್ಗಳನ್ನ ನಾನು ನನ್ನ ಡಿಸ್ಕ್ರಿಪ್ಷನ್ಸ್ ಅಲ್ಲಿ ಇವರ ಪರ್ಮಿಷನ್ ಒಂದಿಗೆ ಹಾಕ್ತೀನಿ. ಡಿಸ್ಕ್ರಿಪ್ಷನ್ ಅಲ್ಲಿ ಬರೀ ವಿಡಿಯೋಸ್ ಏನಲ್ಲ, ಅವರ ಲಿಂಕ್ ಅನ್ನು ಕಳಿಸಿರ್ತೀನಿ. ದಯವಿಟ್ಟು ಆ ವಿಡಿಯೋಗಳನ್ನ ಒಮ್ಮೆ ನೋಡಿ, ನೀವು ಕೂಡ ಇನ್ಸ್ಪಿರೇಷನ್ ಆಗ್ತೀರಿ. ಅದಾದ ನಂತರದಲ್ಲಿ ಇವ್ರಿಗೆ ಕಾಲ್ ಮಾಡಿ ಒಮ್ಮೆ ಈ ಪ್ಲೇಸ್ಗಳಿಗೆ ಭೇಟಿ ಕೊಡಿ. ಬಹಳಷ್ಟು ಇನ್ವೆನ್ಷನ್ ಆಗಿರುವಂತಹ ಆಂಟಿಕ್ ಪೀಸ್ಗಳಾಗಿರ್ಬೋದು, ಅವ್ರು ಮಾಡಿರುವಂತಹ ಒಳ್ಳೊಳ್ಳೆ ಇನ್ವೆನ್ಷನ್ಗಳಾಗಿರ್ಬೋದು, ನೀವು ನೋಡ್ಲಿಕ್ಕೆ ಸಿಗುತ್ತೆ ಅಂತ ಹೇಳ್ತಾ ನನ್ನ ಈ ವಿಡಿಯೋಕ್ಕೆ ವಿದಾಯವನ್ನು ಹೇಳ್ತಾ ಇದ್ದೀನಿ. Thank you so much. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೆ take care, have a nice day, bye.